ಸರ್ಕಾರದ ಸಚಿವಾಲಯದ ಆದೇಶ, ನನ್ನ ಆದೇಶ ಇದು. ಸರ್ಕಾರದ ಸಚಿವಾಲಯ ಅವಾಗ ಪತ್ರಿಕಾ ಭವನ ಕಟ್ಟಬೇಕಾದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಆದೇಶ ಬರುತ್ತೆ. ಯಾರು ನಿರ್ವಹಣೆ ಮಾಡಬೇಕು ಆ ಪತ್ರಿಕಾ ಭವನ, ಯಾರು ಅಭಿವೃದ್ಧಿ ಮಾಡಬೇಕು, ಯಾರು ಮೇಂಟೈನ್ ಮಾಡಬೇಕು, ಯಾರು ಅದನ್ನ ದುಡ್ಡು ಬಂದಿದ್ದೆಲ್ಲ ಕಟ್ಟಬೇಕು ಅಂತ. ಆ ಕಮಿಟಿಗೆ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರು. ಶಿವಮೊಗ್ಗ ಜಿಲ್ಲಾ ಪತ್ರಿಕಾ ಭವನಕ್ಕೆ ಉಸ್ತುವಾರಿಗೆ, ಅಭಿವೃದ್ಧಿಗೆ, ನಿರ್ವಹಣೆಗೆ ಯಾರು? ಜಿಲ್ಲಾಧ್ಯ ಜಿಲ್ಲಾಧ್ಯಕ್ಷ ಯಾರಾಗಿರ್ತಾರೆ? ಜಿಲ್ಲಾಧಿಕಾರಿಗಳು. ಅದಕ್ಕೊಂದು ಕಮಿಟಿ ಮಾಡಿದ್ದಾರೆ. ಯಾರು? ಕಾರ್ಯಪಾಲಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ ಸದಸ್ಯರು, ಸಂಬಂಧಿಸಿದ ತಾಲೂಕಿನ ತಹಶೀಲ್ದಾರರು, ಕನ್ನಡ ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರ ಸದಸ್ಯರು, ಆಮೇಲೆ ವಾರ್ತಾ ಇಲಾಖೆ ಸದಸ್ಯ ಕಾರ್ಯದರ್ಶಿ ಅಂತ ಒಟ್ಟು ಐದು ಜನದ ಒಂದು ಕಮಿಟಿ ಮಾಡಿದ್ದಾರೆ. ಯಾರು ಇದು ಮೇಂಟೈನ್ ಮಾಡಬೇಕು? ಮಂಜ ಮೇಂಟೈನ್ ಮಾಡ್ಬೇಕಾ? ಮಂಜ ಮೇಂಟೈನ್ ಮಾಡಿ ಅಂತ ಹೇಳಿದಾರೆ ಆ ಟ್ರಸ್ಟ್ ಅಧ್ಯಕ್ಷ. ಇದು ಕೊಟ್ಟಿರೋದು ಸರ್ಕಾರದ ಸಚಿವಾಲಯ ಆದೇಶ. ನಾವು ಇದನ್ನೆಲ್ಲ ಪ್ರಶ್ನೆ ಮಾಡಿ ನಾವು ಗೆಲುವು ಸಾಧಿಸಿದ್ದೀವಿ. ಜಿಲ್ಲಾಧಿಕಾರಿಗಳು ಸಹಿತ ಜಿಲ್ಲಾ ಕಮಿಟಿಗೆ ಅಧಿಕಾರ ಇದೆ, ಜಿಲ್ಲಾ ಜಿಲ್ಲಾಡಳಿತ ಒಡೆತನಕ್ಕೆ ಸರ್ಕಾರಿ ಪತ್ರಿಕಾ ಭವನ ಒಳಪಟ್ಟಿದೆ ಅಂತ ಹೇಳ್ತಾರೆ. ಮುಕ್ತ ಪ್ರವೇಶ ಎಲ್ಲರಿಗೂ ಇದೆ, ಯಾರಿಗೂ ನಿರ್ಬಂಧಿಸತಕ್ಕದ್ದಲ್ಲ ಅಂತ ಹೇಳ್ತಾರೆ. ಇಷ್ಟಾದ್ಮೇಲೆ ಅಲ್ಲಿ ಗಲಾಟೆ ಮಾಡಿದ್ದಲ್ದಲೆ, ನಮ್ಮ ಪತ್ರಕರ್ತರಿಗೆ ಹಿಂಸೆ ಮಾಡಿದ್ದಲ್ದಲೆ ನಾವು ಕೇಸ್ ಆಗುವವರೆಗೂ ಬಿಡೋದೇ ಇಲ್ಲ, ಕೇಸ್ ಮಾಡಲೇಬೇಕು. ಇಲ್ಲ ಅಂತಂದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಇಪ್ಪತ್ತನೇ ತಾರೀಕು ನಾವು ಧರಣಿ ಸತ್ಯಾಗ್ರಹ ಅದೇ ಪತ್ರಿಕಾ ಭವನ ಎದುರು ಮಾಡ್ತೀವಿ. ಒಂದು ಸಾವಿರ ಜನ ಪತ್ರಕರ್ತರು ಸೇರ್ತಾರೆ. ಅಷ್ಟರೊಳಗಡೆ ಜಿಲ್ಲಾಧಿಕ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಬೇಕು, ಅವ್ರ ಮೇಲೆ ಕೂಡಲೇ ಕೇಸ್ ರಿಜಿಸ್ಟರ್ ಮಾಡಬೇಕು. ಆಮೇಲೆ ನೋಡಿ, ನಮ್ಮ ಹಕ್ಕೊತ್ತಾಯಗಳು ಏನೇನಿದಾವೆ ಅಂತಂದ್ರೆ, ನಮ್ಮ ಈ ಧ್ವನಿ ಸಂಘದ ಇವಾಗ ಇಪ್ಪತ್ತೇಳೆ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ನಮ್ಮ ಇಷ್ಟು ಹಕ್ಕೊತ್ತಾಯಗಳಿದಾವೆ. ಇಷ್ಟನ್ನು ಜಿಲ್ಲಾಡಳಿತ ಕ್ಲಿಯರ್ ಮಾಡಬೇಕು. ನಂಬರ್ ಒನ್ ಏನಂತಂದ್ರೆ, ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಶಿವಮೊಗ್ಗದ ಆರ್ ಟಿ ಒ ರಸ್ತೆಯಲ್ಲಿರುವ ಸರ್ಕಾರಿ ಪತ್ರಿಕಾ ಭವನ ಶಾಂತಿಯುತವಾಗಿ ಸುದ್ದಿಗೋಷ್ಠಿಯನ್ನು ನಡೆಯುವ ಸಂದರ್ಭದಲ್ಲಿ ಏನ್ ಗಲಾಟೆ ಮಾಡಿದ್ರು ದತ್ತಾತ್ರೇಯ ಹೆಗಡೆ ಮತ್ತೆ ಎನ್ ಮಂಜುನಾಥ್ ಟ್ರಸ್ಟ್ ಅಧ್ಯಕ್ಷ, ಅವ್ರ ಮೇಲೆ ಕೇಸ್ ದಾಖಲು ಮಾಡಬೇಕು. ಮೊದಲನೇದು ಇದು. ಎರಡನೇದು, ಶಿವಮೊಗ್ಗದ ಆರ್ ಟಿ ಒ ರಸ್ತೆಯಲ್ಲಿರುವ ಪತ್ರಿಕಾ ಭವನ ಸರ್ಕಾರದ ಅನುದಾನದಿಂದ, ಜನಪ್ರತಿನಿಧಿಗಳ ಅನುದಾನದಿಂದ ಕಟ್ಟಿರತಕ್ಕಂಥ ಸರ್ಕಾರಿ ಪತ್ರಿಕಾ ಭವನ ಆಗಿದೆ. ಹಾಗಾಗಿ ಈ ಅಲ್ಲಿ ಆ ಜಾಗದಲ್ಲಿ ಶಿವಮೊಗ್ಗ ಟ್ರಸ್ಟ್ ಬೋರ್ಡ್ ಹಾಕೊಂಡಿದ್ದಾನೆ. ಸರ್ಕಾರಿ ಪತ್ರಿಕಾ ಭವನದಲ್ಲಿ ಬೇರೆ ಬೋರ್ಡ್ ಹಾಕಕ್ಕೆ ಹೆಂಗ್ ಬರುತ್ತೆ?
ಏನಿದು ಜಿಲ್ಲಾಡಳಿತ ಇದೆಯಾ ಅಥವಾ ನಿಷ್ಕ್ರಿಯ ಆಗಿದೆಯಾ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ನಾವು ನೋಡಿ, ನಾನು ಹೆಚ್ಚು ಕಡಿಮೆ ನಲವತ್ತೈವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ದಾಖಲೆಗಳನ್ನ ದಾಖಲೆಗಳನ್ನ ಪಡೆಯದೆ ನಾವು ಪ್ರೂವ್ ಮಾಡಬೇಕು. ಸರ್ಕಾರಿ ಪತ್ರಿಕಾ ಭವನ ಹೇಳಕ್ಕೆ ಅದು ದಾಖಲೆಗಳನ್ನ ತರ್ಸಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಆಗಲ್ವಾ? ಅದು ಪ್ರೂವ್ ಮಾಡ್ರಿ ಅಂತಾರೆ. ನೋಡಿ, ಅಲ್ಲಿ ನಾಮಫಲಕ ಹಾಕಕ್ಕೆ ನಾವು ಹೇಳ್ಬೇಕು. ಇವಾಗ ಇವಾಗ ನಿವೃತ್ತ ನ್ಯಾಯಾಧೀಶರು ವರದಿ ಕೊಟ್ಟಿದ್ದಾರೆ ಸರ್ಕಾರಿ ಪತ್ರಿಕಾ ಭವನ. ಆ ವರದಿ ಮೇಲೆ ಜಿಲ್ಲಾಧಿಕಾರಿಗಳು ಸಹಿತ ಈ ಸರ್ಕಾರಿ ಒಡೆತನ ಪತ್ರಿಕಾ ಭವನ ಆಗಿದೆ, ಸಾರ್ವಜನಿಕರ ಸ್ವತ್ತು, ಇದು ಟ್ರಸ್ಟ್ ಅಲ್ಲ ಅಂತ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಕೊಟ್ಟ ಮೇಲೆ ನಾವೇನು ಹೇಳಿದ್ದು, ಸರ್ ಇವಾಗ ಸಾರ್ವಜನಿಕ ಸರ್ಕಾರಿ ಪತ್ರಿಕಾ ಭವನ ಅಂತ ಆಯ್ತಲ್ಲ, ಹಾಗಾಗಿ ಕೂಡಲೇ ನಾಮಫಲಕ ಹಾಕಿ ಸರ್ಕಾರಿ ಪತ್ರಿಕಾ ಭವನ ಅಂತ ಹಾಕಿ ಟ್ರಸ್ಟ್ ಬೋರ್ಡೆಲ್ಲ ಹೊರಗಡೆ ತೆಗೆಸಿ, ಅಲ್ಲಿ ಯಾವುದು ಬೋರ್ಡ್ ಇರಬಾರ್ದು, ಬೇರೆ ಯಾವುದು ಬೋರ್ಡ್ ಇರಬಾರ್ದು. ಸರ್ಕಾರಿ ಪತ್ರಿಕಾ ಭವನದಲ್ಲಿ ಬೇರೆ ಬೋರ್ಡ್ ಹೆಂಗೆ ಹಾಕಕ್ ಬರುತ್ತೆ? ಹೆಂಗ್ರಿ ಇವಾಗ? ಹಂಗಾರೆ ನಾವು ಇವಾಗ ಧ್ವನಿ ಸಂಘದ ಬೋರ್ಡ್ ಹಾಕ್ಬೋದಾ? ಹಂಗಾರೆ ನಾವು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅವ್ರು ಏನಾದ್ರು ತೆಗೆಸ್ಲಿಲ್ಲ ಅಂದ್ರೆ ನಾವು ಬೋರ್ಡ್ ಹಾಕ್ತೀವಿ, ಒಳಗಡೆ ಪ್ರವೇಶ ಮಾಡ್ತೀವಿ. ಅವನೇನ್ ಮಾಡ್ತಾರೆ ನೋಡ್ತೀವಿ, ಜಿಲ್ಲಾಡಳಿತ ಏನ್ ಮಾಡುತ್ತೆ ನೋಡ್ತೀವಿ. ಯಾಕೆಂದ್ರೆ ಒಬ್ರಿಗೆ ಒಂದ್ ಕಾನೂನು ಒಬ್ರಿಗೆ ಒಂದ್ ಕಾನೂನು ಮಾಡೋಕ್ಕಾಗುತ್ತಂದ್ರೆ ಸರ್ಕಾರಿ ಪತ್ರಿಕಾ ಭವನ ಅಂತ ಘೋಷಣೆ ಆದ್ಮೇಲೆ ಕೂಡಲೇ ಬೋರ್ಡ್ ಎಲ್ಲ ತೆಗ್ಸ್ಬೇಕು, ಅಲ್ಲಿ ಸರ್ಕಾರಿ ಪತ್ರಿಕಾ ಭವನ ಅಂತ ಬೋರ್ಡ್ ಹಾಕ್ಬೇಕು, ಆಮೇಲೆ ಅಲ್ಲಿರೋ ಬೋರ್ಡ್ ಎಲ್ಲ ತೆಗ್ಸ್ಬೇಕು. ನಮ್ದು ಮೂರನೇ ಮೂರನೇ ಹಕ್ಕೊತ್ತಾಯ ಏನ್ ಹೇಳಿ, ಎರಡನೇದು ಅಲ್ಲಿ ಕೂಡಲೇ ನಾಮಫಲಕ ಹಾಕ್ಬೇಕು, ಮೂರನೇದು ಅಲ್ಲಿರತಕ್ಕಂಥ ಪ್ರೈವೇಟ್ ಏನ್ ಟ್ರಸ್ಟ್ ಇದೆ, ಆ ಬೇರೆ ಬೋರ್ಡ್ಗಳು ಏನಿದಾವೆ, ಆಮೇಲೆ ಕಚೇರಿ ಏನಿದೆ, ಎಲ್ಲವೂ ತೆರವುಗೊಳಿಸ್ಬೇಕು. ಅಲ್ಲಿ ಯಾವುದು ಇರಬಾರ್ದು. ಅದು ಇತ್ತು ಅಂದ್ರೆ ನಾವು ತೆಗೆಸ್ತೀವಿ, ನಮ್ಗೆ ಗೊತ್ತಿದೆ. ನಮ್ಮೆಲ್ಲ ಜಿಲ್ಲೆಯಿಂದ ಬರ್ತಾರೆ, ರಾಜ್ಯಾಧ್ಯಕ್ಷ ಹೇಳಿದ್ದಾರೆ, ಜಿಲ್ಲಾಧಿಕಾರಿಗಳು ಇಪ್ಪತ್ತರೊಳಗಡೆ ಇದು ಮಾಡಲಿಲ್ಲ ಅಂತಂದ್ರೆ ನಾವು ಅದನ್ನು ಮಾಡ್ತೀವಿ. ಅವ್ರು ಏನ್ ಕೆಲಸ ಹಾಕ್ತಾರೆ ಹಾಕ್ಲಿ. ಯಾಕೆಂದ್ರೆ ಸರ್ಕಾರ ಮಾಡೋಕ್ಕಾಗಲ್ಲ ಅಂದ್ರೆ ಸರ್ಕಾರಿ ಪತ್ರಿಕಾ ಭವನದಲ್ಲಿ ಇವೆಲ್ಲ ಮಾಡೋಕ್ಕಾಗಲ್ಲ ಅಂತ ನಾವು ಮಾಡ್ಬೇಕಲ್ಲ. ಬರೀ ಪತ್ರಕರ್ತರೇ ಕೇಳ್ಬೇಕು ಅಂತ ಏನಿಲ್ಲ. ಈ ಸಾರ್ವಜನಿಕರ ಸ್ವತ್ತು ಅಂತ ಅಂದ್ಮೇಲೆ ದಾರಿಲಿ ಹೋಗೋ ಪ್ರತಿಯೊಬ್ಬ ಸಾರ್ವಜನಿಕ ಸಹಿತ ಕೇಳ್ಬೋದು, ಇದು ಸರ್ಕಾರಿ ಪತ್ರಿಕಾ ಭವನ ಸ್ವಾಮಿ, ಆ ದುಡ್ಡು ಏನಾಗ್ತಾ ಇದೆ, ಇದ್ಯಾಕೆ ಬೋರ್ಡ್ ಹಾಕಿದಾರೆ ಅಂತ ಕೇಳ್ಬೋದು. ಆಯ್ತಾ? ಮೂರನೇದು ಅದಾಯ್ತಾ. ನಾಲ್ಕನೇದು, ಖಾಸಗಿ ಟ್ರಸ್ಟ್ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ನಾರಾಯಣ ನೇರ್ಗೆ ಎರಡ್ ಸಾವಿರ ರೂಪಾಯಿ ಪ್ರೆಸ್ ಹೆಸರಿನಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರೆಸ್ ನೋಟ್ ಹೆಸರಲ್ಲಿ ನೂರ ನೂರೈವತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಇದುವರೆಗೂ ಹತ್ತು ವರ್ಷಗಳಿಂದ ನಮ್ಮ ಪ್ರಕಾರ ಒಂದು ಅಂದಾಜು ಒಂದು ಐವತ್ತರಿಂದ ಅರವತ್ತು ಲಕ್ಷ ದುಡ್ಡು ಕಲೆಕ್ಷನ್ ಆಗಿದೆ. ಆ ದುಡ್ಡನ್ನ ಕೂಡಲೇ ವಾಪಸ್ ಪಡೆದು ಸರ್ಕಾರಕ್ಕೆ ಕಟ್ಟಿಸಬೇಕು. ಯಾರಿಂದ? ಕಾರ್ಯದರ್ಶಿ ನೇರ್ಗೆಯಿಂದ ಮತ್ತೆ ಎನ್ ಮಂಜುನಾಥಿಂದ ವಸೂಲಿ ಮಾಡಬೇಕು. ರಾಬ್ರಿ ಆದಂಗಲ್ಲಂದ್ರೆ ಸರ್ಕಾರಿ ಪತ್ರಿಕಾ ಭವನದಲ್ಲಿ ದುಡ್ಡು ವಸೂಲಿ ಮಾಡಲಿಕ್ಕೆ ಅಧಿಕಾರ ಹಂಗಾರೆ ನಾವು ಇವಾಗ ಟೇಬಲ್ ಹಾಕ ಕೂತ್ಕೊಳ್ತೀವಪ್ಪ ಅತ್ಲಾಗ ವಸೂಲಿ ಮಾಡ್ಕೊಂಡು. ನೋಡ್ರಿ, ಎಂತ ಟ್ಯಾಲೆಂಟ್ ವ್ಯಕ್ತಿ ಅಂತಂದ್ರೆ ಎನ್ ಮಂಜುನಾಥ್ ಟ್ರಸ್ಟ್ ಅಧ್ಯಕ್ಷ ವಿತೌಟ್ ಇನ್ವೆಸ್ಟ್ಮೆಂಟ್ ದುಡ್ಡು ತಗೊಂಡು ಹೋಗ್ತಾನೆ ಮನೆಗೆ. ಎಲ್ಲ ನಿರುದ್ಯೋಗಿಗಳಿಗೆ ಹೇಳ್ಬೇಕು, ಇವನಿಗೆ ಪರಿಚಯ ಮಾಡ್ಕೊಡ್ಬೇಕು, ನೋಡಪ್ಪ ದುಡ್ಡು ಮಾಡೋದು ಹೆಂಗೆ ಅಂದ್ರೆ ಇವನ ಹತ್ರ ಕಲೀರಿ ಅಂತ.
ಗೌರ್ಮೆಂಟ್ ಭವನದಲ್ಲಿ ಕೂತ್ಕೊಂಡು ದುಡ್ಡು ಎನ್ಸ್ಕೊಂಡು ಹೋಗೋದು. ಒಂದು ಉದ್ಯಮ ನಡೆಸ್ಬೇಕು ಅಂದ್ರೆ ಎಷ್ಟು ಕಷ್ಟ ರೀ. ಅವ್ನು ಹೊರಗಡೆ ಆಫೀಸ್ ಮಾಡಲಿ ಎಷ್ಟು ಕಷ್ಟ, ಬಾಡಿಗೆ ಕಟ್ಟಬೇಕು, ಅಡ್ವಾನ್ಸ್ ಕಟ್ಟಬೇಕು, ಅಲ್ಲಿ ನಿರ್ವಹಣೆಗೆ ಸಂಬಳ ಕೊಡಬೇಕು. ಇವನೇನಿಲ್ಲ, ಸರ್ಕಾರಿ ಪತ್ರಿಕಾ ಭವನದಲ್ಲಿ ಕೂತ್ಕೊಂಡು ಕಲೆಕ್ಷನ್ ಮಾಡ್ಕೊಂಡು ಮನೆ ದಿನ ದುಡ್ಡು ತಗೊಂಡು ಹೋಗ್ತಾನೆ ಸಂಜೆ ಹೊತ್ತು. ಹಾಗಾಗಿ ಅದು ಕೂಡ ಅಪರಾಧ. ಈಗೇನು ದುಡ್ಡು ವಸೂಲಿ ಮಾಡಿದಾನೆ ಆ ದುಡ್ಡನ್ನು ವಾಪಸ್ ಪಡಿಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ. ಆಮೇಲೆ ಆ ಸರ್ಕಾರಿ ಪತ್ರಿಕಾ ಭವನದಲ್ಲಿ ಕೂತ್ಕೊಂಡು ಗಣ್ಯ ವ್ಯಕ್ತಿಗಳಿಂದ, ಗಣ್ಯ ವ್ಯಕ್ತಿಗಳು ಏನಿರ್ತಾರೆ ಅವರಿಂದ, ಉದ್ಯಮಿಗಳಿಂದ, ಸಂಘ ಸಂಸ್ಥೆಗಳಿಂದ, ನೋಡ್ರಿ ಈ ಬಿಲ್ಡಿಂಗ್ ನಾನೇ ಕಟ್ಟಿಸ್ತಾ ಇದ್ದೀನಿ, ಈ ಶಿವಮೊಗ್ಗ ಟ್ರಸ್ಟ್ ಭವನ ನಾನು ಜಲ್ಲಿ ತಂದಿದ್ದೀನಿ, ಮಣ್ಣು ತಂದಿದ್ದೀನಿ, ಇಟ್ಟಿಗೆ ತಂದಿದ್ದೀನಿ ಅಂತ ಅದನ್ನ ತೋರಿಸಿ ಫಂಡಿಂಗ್ ಎತ್ತಿದ್ದಾನೆ. ಅಧಿಕೃತವಾಗಿ ಕೆಲವರು ಚೆಕ್ ಕೊಟ್ಟಿದ್ದಾರೆ, ಕೆಲವರು ಹಂಗೆ ಕ್ಯಾಶ್ ಕೊಟ್ಟಿದ್ದಾರೆ. ಈ ದುಡ್ಡನ್ನು ಸಹಿತ ವಸೂಲಿ ಮಾಡಬೇಕು. ಬಿಲ್ಡಿಂಗ್ ಫಂಡ್ ಏನು ವಸೂಲಿ ಮಾಡಿದ್ದಾನೆ ಆ ಬಿಲ್ಡಿಂಗ್ ಸಹಿತ ಜಿಲ್ಲಾಡಳಿತ ವಸೂಲಿ ಮಾಡೋಕ್ಕೆ ಕ್ರಮ ಕೈಗೊಳ್ಳಬೇಕು, ಟ್ರಸ್ಟ್ ಅಧ್ಯಕ್ಷರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋದು ಹಕ್ಕೊತ್ತಾಯ. ಆಮೇಲೆ ರಿನೋವೇಷನ್ ಹೇಳಿದ್ನಲ್ಲ, ಒಂದು ಕೋಟಿ ರಿನೋವೇಷನಿಗೆ ಆಗಿದೆ. ರಿನೋವೇಷನಿಗೆ ಕೆಲವರು ಗಿಫ್ಟನ್ನು ಕೊಟ್ಟಿದ್ದಾರೆ. ಗಿಫ್ಟ್ ಕೊಟ್ಟ ಮೇಲೆ ಇವ್ರು ರಿನೋವೇಷನ್ ಮಾಡಿದ್ದೇನು ಒಂದು ಕೋಟಿಗೆ? ಅವನೇ ಹೇಳ್ತಾನೆ, ರೀ ದಾನಿಗಳು ನೋಡ್ರಿ ಫ್ಯಾನ್ ಕೊಡಿಸಿದ್ದಾರೆ, ಚೇರ್ ಕೊಡಿಸಿದ್ದಾರೆ, ಎ ಸಿ ಕೊಡಿಸಿದ್ದಾರೆ, ಈ ಪತ್ರಿಕಾ ಭವನ ನಿರ್ಮಾಣ ಆಗೋಕ್ಕೆ ಕೆಲವರು ಬೆನಿಫಿಷಿಯರಿಗಳಿದ್ದಾರೆ ಅಂತ. ಹಂಗಾರೆ ಸರ್ಕಾರ ಎರಡು ಕೋಟಿ ಖರ್ಚು ಮಾಡಿದ್ದೇನಾಯ್ತು? ಸರ್ಕಾರದಿಂದ ಬಂದಿರೋದಿದು. ಯಡಿಯೂರಪ್ಪರು ಇರ್ಬೇಕಾದ್ರೆ ಅವರು ದೂರದೃಷ್ಟಿ ಇಟ್ಕೊಂಡು ಪತ್ರಕರ್ತರ ಚಟುವಟಿಕೆಗಳ ಅನುಕೂಲ ಆಗಲಿ ಅಂತ ಕಟ್ಸಿರೋದು. ಇವನು ಅಲ್ಲಿ ಇವಾಗ ದಾರಿ ತಪ್ಪಿಸೋ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ನನ್ನ ಟ್ರಸ್ಟ್ ಭವನ ಅಂತ. ಹಾಗಾಗಿ ಕೂಡಲೇ ಈ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ರಿನೋವೇಷನ್ ಏನು ಮಾಡಿದ್ದಾರೆ ಒಂದು ಕೋಟಿ, ಅದು ನಮಗೆ ಅನುಮಾನ ಇದೆ. ಕೂಡಲೇ ಈ ಬಗ್ಗೆ ತನಿಖೆ ಮಾಡಿ ಅದು ಕೂಡ ತನಿಖೆ ಆಗಬೇಕು ಅನ್ನೋದು ನಮ್ಮ ಒತ್ತಾಯ. ಆಮೇಲೆ ಇದು ಜಿಲ್ಲಾ ಈ ಜಿಲ್ಲಾಡಳಿತ ನಿರ್ಲಕ್ಷ್ಯತನ ಆಗುತ್ತೆ. ಈ ಇದು ಈ ರೀತಿ ಅಧಿಸೂಚನೆ ಇದ್ರೂ ಕಮಿಟಿದು ಅಧಿಸೂಚನೆ ಇದೆ, ಅಧ್ಯಕ್ಷ ಅವರು ಇವ್ರು ನಿರ್ವಹಣೆ ಮಾಡಲಿಲ್ಲ, ಇದೆಲ್ಲ ಕ್ರಮ ತಗೊಳ್ಳಿಲ್ಲ ಅಂದರೆ ನಿರ್ಲಕ್ಷ್ಯ ಆಗುತ್ತೆ. ಹಾಗಾಗಿ ಆ ಕಮಿಟಿ ಸದಸ್ಯರು ಏನಿದ್ದಾರೆ ಅವ್ರ ಮೇಲೆ ಕೂಡ ಕ್ರಮ ಆಗಬೇಕು. ಆಮೇಲೆ ನೋಡಿ, ಆಕ್ಚುಲಿ ವಾರ್ತಾ ಇಲಾಖೆ ಇದನ್ನ ಮೇಂಟೈನ್ ಮಾಡಬೇಕು, ಪತ್ರಿಕಾ ಭವನ. ವಾರ್ತಾ ಇಲಾಖೆಯಿಂದನೂ ಅನುದಾನ ಬಂದಿದೆ. ಆದರೆ ಮಾರುತಿ ಏನಂತ ಗೊತ್ತಾಯಿತು, ಹದಿನಾರು ವರ್ಷದಿಂದ ಅವನು ಶಿವಮೊಗ್ಗದಲ್ಲೇ ಇದ್ದಾನೆ. ಮಾರುತಿ ಹಾಲ್ ಅವನಿಗೆ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಗಿದೆ, ಪುಣ್ಯಾತ್ಮಗೆ ಹೋಗಿಲ್ಲ, ಇನ್ನೂ ಇಲ್ಲೇ ಇರ್ಬೇಕಂತೆ. ಹದಿನಾರು ವರ್ಷ ಸರ್ವಿಸ್ ಯಾರು ಒಂದೇ ಕಡೆ ಇರ್ತಾರನ್ರಿ? ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಗಿದೆ, ಹೋಗಿಲ್ಲ ಇನ್ನ, ಮತ್ತೆ ಕೆ ಟಿ ಹೋಗಿಲ್ಲ, ಇಲ್ಲೇ ಬಿಡಿ.
ನಾವು ಗಂಡ ಹೆಂಡತಿ ಕೆಲಸ ಮಾಡ್ತೀವಿ, ನಮಗಿಲ್ಲೇ ಅವಕಾಶ ಕೊಡಿ. ಹಂಗಾರೆ ಇಡೀ ಗಂಡ ಹೆಂಡತಿ ಹತ್ತು ಲಕ್ಷ ಹನ್ನೆರಡು ಲಕ್ಷ ಇದ್ದಾರೆ, ಅಲ್ಲೆಲ್ಲೇ ಕೊಟ್ಬಿಡ್ಬೋದಲ್ಲ ಹಂಗಾರೆ ಎಲ್ಲರಿಗೂ. ಇವರು ಇಬ್ಬರೇ ಮಾತ್ರ ಗಂಡ ಹೆಂಡತಿಗಳ. ಹಾಗಾಗಿ ಹದಿನೇಳು ವರ್ಷ ಆಗಿದೆ, ಅವನಿಗೆ ಕೂಡಲೇ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಬೇಕು. ಅವನು ಕೂಡ ಈ ಪತ್ರಿಕಾ ಭವನದಲ್ಲಿ ದುಡ್ಡು ವಸೂಲಿ ಮಾಡಿದ್ದಕ್ಕೆ ಶಾಮೀಲಾಗಿದ್ದಾನೆ. ಶಾಮೀಲಾಗಿರೋದ್ರಿಂದನೇ ಅವ್ನು ದುಡ್ಡು ವಸೂಲಿ ಮಾಡಿ ಇವ್ನು ತರಬೇಕಾಯ್ತಲ್ಲ, ಅಧಿಕಾರಿಗಳು ಡಿ ಸಿ ಗಮನಕ್ಕೆ ತರಬೇಕಾಯ್ತಲ್ಲ, ವಾರ್ತಾ ಇಲಾಖೆ ಕಮಿಷನರ್ ಗಮನ ತರಬೇಕಾಯ್ತಲ್ಲ. ಇವ್ ನಾವು ಒತ್ತಾಯ ಮಾಡ್ಬೇಕಂದ್ರೆ ಇದು ಸರ್ಕಾರಿ ಪತ್ರಿಕಾ ಭವನ, ವಾರ್ತಾ ಭವನ ನಮ್ದು ಅಂತ ನಾವ್ ಹೇಳ್ಬೇಕಂದ್ರಿ ಯಾರು ಹೇಳ್ಬೇಕು? ದಾಖಲೆ ಕೊಟ್ಟು ಮಾರುತಿ ಹೇಳ್ಬೇಕಾಯ್ತು, ಸರ್ ಇದು ಸ ವಾರ್ತಾ ಇಲಾಖೆಯಿಂದ ಅನುದಾನ ಬಂದಿದೆ, ಸರ್ಕಾರದಿಂದ ಅನುದಾನ ಬಂದಿದೆ, ಹಾಗಾಗಿ ಇದು ಸರ್ಕಾರಿ ಪತ್ರಿಕಾ ಭವನ ಸರ್, ಹಾಗಾಗಿ ಅವನು ಅಲ್ಲಿ ಮಾಡ್ತಾ ಇರೋದು ತಪ್ಪು ಸರ್ ಅಂತ ದಾಖಲೆ ಕೊಟ್ಟು ಅವ್ನು ಹೇಳ್ಬೇಕಾಯ್ತು. ಆದ್ರೆ ಅವನೇನು ಹೇಳ್ತಾನೆ ಗೊತ್ತಾ, ಇದು ಶಿವಮೊಗ್ಗ ಟ್ರಸ್ಟ್ ಭವನ ಕಣ್ರಿ, ಮಂಜುನಾಥಿ ಪ್ರಶ್ನೆ ಮಾಡೋಕ್ಕಾಗಲ್ಲ ಕಣ್ರಿ ಪೊಲೀಸಪ್ಪಂಗೆ, ಅವನಿಗೆ ಬುದ್ಧಿ ಇಲ್ಲ ಕಣ್ರಿ ಅವನಿಗೆ ಅಂತಾರೆ ಒಬ್ಬ ಸರ್ಕಾರಿ ಅಧಿಕಾರಿ. ನಾಚಿಕೆ ಆಗಲ್ಲನ್ರಿ ಮಾರುತಿ ನಿಮ್ಗೆ? ಸರ್ಕಾರದ ಅನ್ನ ತಿಂತೀರಲ್ರಿ, ವಾರ್ತಾ ಇಲಾಖೆ ಅನ್ನ ತಿಂತೀರಲ್ರಿ ನೀವು, ಅನ್ನಕ್ಕಾರ ಒಂಚೂರು ಋಣ ಬೇಡವಾ ಸರ್? ಡಿ ಸಿಗೆ ಹೋಗಿ ಸರ್ ಹೌದು ಸರ್, ಧ್ವನಿ ಸಂಘದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅದು ಸರ್ಕಾರದಿಂದ ಅನುದಾನ ಕಟ್ಟಿದೆ ಸರ್, ನಮ್ಮ ವಾರ್ತಾ ಇಲಾಖೆ ಕೂಡ ಹಣ ಕೊಟ್ಟಿದೆ ಸರ್ ಅಂತ ಹೇಳ್ಬೇಕು ತಾನೆ. ಹೇಳ್ಕಂತಿರ್ತಾನೆ, ಬೊಬ್ಬೆ ಹೊಡಿತಾನೆ, ಈ ಟ್ರಸ್ಟ್ ಭವನ ಕಣ್ರಿ, ಟ್ರಸ್ಟ್ ಮಂಜುನಾಥಿಗೆ ಏನು ಕೇಳೋಕ್ಕಾಗಲ್ಲ ಕಣ್ರಿ, ಅದು ಅವ್ರಿಗೆ ಬರ್ಕೊಟ್ಬಿಟ್ಟಿದಾರಂತೆ ಪರ್ಸನಲ್ ಆಗಿ. ಯಾರು ಬರ್ಕೊ ಮಾರುತಿ ಏನಾದ್ರು ಬರ್ಕೊಟ್ಬಿಟ್ಟಿದ್ದಾನೆ ಏನಪ್ಪ, ನೀನೇ ಇರಪ್ಪ ಶಾಶ್ವತ ಅಲ್ಲೇ ಇರು ಅಂತ. ಹಾಗಾಗಿ ಅವನು ನಿರ್ಲಕ್ಷ್ಯತನ ಇದೆ. ಸರ್ಕಾರಿ ಪತ್ರಿಕಾ ಭವನ ನಾವು ಹೋರಾಡೋದಲ್ಲ, ಅವನು ಹೋರಾಡಿ ನಾವು ಧ್ವನಿ ಎತ್ತಿದ ತಕ್ಷಣ ಸರ್ಕಾರಿ ಪತ್ರಿಕಾ ಭವನ ಅಂತ ಅವ್ನ ರೆಕಾರ್ಡ್ ತಗೊಂಬಂದು ಅದನ್ನು ಅವನು ಉಳಿಸ್ಬೇಕಾಯ್ತು, ಸರ್ಕಾರಿ ಪತ್ರಿಕಾ ಭವನ ಅಂತ ಅವನು ಪ್ರೂವ್ ಮಾಡ್ಬೇಕಾಯ್ತು. ಆದರೆ ಅವನೇ ಬೊಬ್ಬೆ ಹೊಡ್ಕೊಂಡು ಇದು ಟ್ರಸ್ಟ್ ಭವನ ಅಂತ ಹೇಳ್ತಾನೆ. ಹಾಗಾಗಿ ಅವನ ಮೇಲೆ ಕಾನೂನು ರೀತಿ ಕ್ರಮ ಕೊಡಬೇಕು. ಹದಿನಾರು ವರ್ಷ ಆಗಿದೆ, ಅವನಿಗೆ ಕೂಡಲೇ ಇಲ್ಲ ಹಣದ ಜೊತೆ ಶಾಮೀಲಾಗಿರೋದ್ರಿಂದ ಅವನಿಗೆ ಸಸ್ಪೆಂಡ್ ಮಾಡಬೇಕು ಅಂತ ನಾನು ನಮ್ಮ ಹಕ್ಕೊತ್ತಾಯ ಆಗಿದೆ. ಆಮೇಲೆ ಇನ್ನೊಂದು ನೋಡಿ, ಯಾವ ರೀತಿ ಅಂತಂದ್ರೆ ಟ್ರಸ್ಟು ಡೀಡು, ಟ್ರಸ್ಟ್ ಡೀಡನ್ನ ಮಾಡಿರ್ತಾನೆ, ಎರಡು ಸರಿ ತಿದ್ದುಪಡಿ ಮಾಡ್ಕೊಳ್ತಾನೆ. ಮುಂಚೆ ಏನು ಮಾಡ್ಕೊಂಡಿರ್ತಾರೆ, ಅನ್ಯೋನ್ಯವಾಗಿ ಕರ್ನಾಟಕದ ಕಾರ್ಯನಿರತ ಪತ್ರಕರ್ತರು ಮತ್ತೆ ಟ್ರಸ್ಟ್ಗಳು ಸೇರಿ ಅಲ್ಲಿರೋ ಅಧ್ಯಕ್ಷ ಇಲ್ಲ ಆಗಬೇಕು ಅಂತ ಮಾಡಿರ್ತಾರೆ. ನಾವು ಹೋರಾಟ ಶುರು ಮಾಡಿದ ಮೇಲೆ ಎಲ್ಲಿ ಟ್ರಸ್ಟ್ ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ಬೇಕಾಗುತ್ತೋ ಅಂತ ಬೈಲಾನೆ ತಿದ್ದುಪಡಿ ಮಾಡ್ಕೊಳ್ತಾರೆ. ಎಷ್ಟು ಆಸೆ ಅವನಿಗೆ, ಶಾಶ್ವತ ಟ್ರಸ್ಟಲ್ಲಿ ಅವನೇ ಅಧ್ಯಕ್ಷ ಇರಂಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಏನು ಅಧ್ಯಕ್ಷ ಆಗಬೇಕು ಅಂತ ಇತ್ತು, ಅದನ್ನು ತಿದ್ದುಪಡಿ ಮಾಡ್ಕೊಂಡ್ಬಿಡ್ತಾರೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರೇ ಇನ್ನು ಮುಂದೆ ಅವನಿಗೆ ಅಲ್ಲಿ ಟ್ರಸ್ಟ್ ಅಧ್ಯಕ್ಷ ಸ್ಥಾನ ಕೊಡಿ ಅಂತ ಕೇಳಂಗಿಲ್ಲ, ಅವ್ರಿಗೆ ಹೊರಗಡೆ ಹಾಕ್ತಾರೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೂ ನಮಗೆ ಸಂಬಂಧ ಇಲ್ಲ, ನಾನೇ ಜೀವಂತ ಇರುವವರೆಗೂ ಅಧ್ಯಕ್ಷ.
ಯಾರು ಖಾಸಗಿ ಟ್ರಸ್ಟಿಗೆ ಪತ್ರಿಕಾ ಭವನ ಕೊಡಕ್ಕೆ ಬರುತ್ತಾ? ನಮ್ಮದು ಹಕ್ಕೊತ್ತಾಯ ಏನು ಅಂತಂದರೆ, ರಾಜ್ಯ ಮಟ್ಟದ ಪತ್ರಿಕಾ ಸಂಘಟನೆಗಳಿದ್ದಾವೆ, ಕಾರ್ಯನಿರತ ಪತ್ರಕರ್ತರ ಸಂಘ, ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ, ಅವರಿಗೆ ಪತ್ರಿಕಾ ಭವನ ನಿರ್ವಹಣೆ ಜವಾಬ್ದಾರಿ ಕೊಡಿ. ಅವನು ವರ್ಷಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತಾನಲ್ಲ, ನಾವು ತಿಂಗಳಿಗೆ ಹತ್ತು ಸಾವಿರ ಕೊಡ್ತೀವಿ. ಒಂದು ನಿಬಂಧನೆ ಮಾಡಿ. ನಿಬಂಧನೆ ಇರಲೇಬೇಕಲ್ರಿ. ಯಾವುದೇ ಒಂದು ಬಿಲ್ಡಿಂಗ್ ಒಂದು ಮಳಿಗೆ ಕೊಡ್ಬೇಕಾದ್ರೆ ಒಂದು ನಿಬಂಧನೆ ಮಾಡ್ತಾರೆ. ಇಲ್ಲೇನು ನಿಬಂಧನೆ ಇಲ್ಲ, ಎಷ್ಟೋ ದುಡ್ಡು ವಸೂಲಿ ಮಾಡ್ಕೊಂಡು ನಿನ್ನ ಮನೆಗೆ ಹೋಗೋದು. ಅಲ್ಲೂ ಕೆಲವ್ರು ನನಗೆ ಹೇಳ್ತಾರೆ, ಹಿಂದೆ ಅದೇನೋ ಊಟದ ಅರೇಂಜ್ ಮಾಡಿ ಮಾಡಿದಾರಲ್ಲ ಹಿಂದೆ, ಅಲ್ಲೆಲ್ಲ ಡ್ರಿಂಕ್ಸ್ ಮಾಡ್ತಾರೆ ಅಂತ. ಸರ್ಕಾರಿ ಪತ್ರಿಕಾ ಭವನ ಈ ಲೆವೆಲಿಗೆ ಆಗೋಗಿದೆ, ಅಲ್ಲೇ ಪಾರ್ಟಿ, ಗುಂಡು ಪಾರ್ಟಿ ನಡೆಯುತ್ತೆ ಅಂತ ಅಂತಾರೆ. ಏನಿದು ಹಂಗಾರೆ ಜಿಲ್ಲಾಡಳಿತ ಇದೆಯೋ ಇಲ್ಲೋ? ಇದನ್ನು ಪ್ರಶ್ನೆ ಮಾಡೋಂಗಿಲ್ಲ. ಪ್ರಶ್ನೆ ಮಾಡಕ್ಕೆ ಹೋದ್ರೆ ಎನ್ ಮಂಜುನಾಥ್ ಹೇಳ್ತಾರೆ, ರೀ ಅವ್ರು ಪತ್ರಕರ್ತರೆಲ್ಲ ಅನ್ಕೊಂಡ್ರಿ, ಅವ್ರು ಪೇಪರೇ ಪ್ರಿಂಟ್ ಹಾಕಲ್ಲ ಅಂತಾನೆ. ಇವ್ನು ನೋಡಿದ್ರೆ ಐನೂರು ಪೇಪರ್ ಪ್ರಿಂಟ್ ಹಾಕಿ ಹದಿಮೂರು ಸಾವಿರದ ಆರುನೂರು ಪೇಪರ್ ಇಡೀ ರಾಜ್ಯದಲ್ಲಿ, ಅದು ಯಾವ ಗೊತ್ತಾ, ಕೊರೋನಾ ಟೈಮಲ್ಲಿ ಹಂಚಿದ್ನಂತೆ. ಎಲ್ಲ ಜೀವ ಉಳಿಸ್ಕೊಳಕ್ಕೆ ಓಡಾಡ್ತಾ ಇದ್ರೆ ಇವನು ಹದಿಮೂರು ಸಾವಿರದ ಆರುನೂರು ಪೇಪರ್ ಹತ್ತು ಜಿಲ್ಲೆಯಲ್ಲಿ ಹಂಚಿದ್ನಂತೆ. ಈ ರೀತಿ ಬೇರೆ ಪತ್ರಕರ್ತರನ್ನ ಎದುರಿಸೋದು ತಂತ್ರ. ಆಮೇಲೆ ಇನ್ನೊಂದು ನಮ್ಮದು ಏನು ಹಕ್ಕೊತ್ತಾಯ ಅಂತಂದರೆ, ಎಲ್ಲ ಪತ್ರಕರ್ತರು, ಯಾವುದು ನಾವು ಹೇಳೋದೇ ಗೊತ್ತಾ, ವಾರಪತ್ರಿಕೆ ಆಗಿರಲಿ, ದಿನಪತ್ರಿಕೆ ಆಗಿರಲಿ, ಸೋಷಿಯಲ್ ಮೀಡಿಯಾ ಆಗಿರಲಿ, ಯೂಟ್ಯೂಬ್ ಪತ್ರಕರ್ತರಾಗಲಿ, ಎಲ್ಲರಿಗೂ ಮುಕ್ತವಾದ ಅವಕಾಶ ಕೊಡಬೇಕು. ಟ್ರಸ್ಟ್ ಅಧ್ಯಕ್ಷ ಹೇಳೋದಲ್ಲ, ಅವ್ರು ಬರಬೇಡ್ರಿ ಇವ್ರು ಬರಬೇಡ್ರಿ, ಜಿಲ್ಲಾಡಳಿತ ಹೇಳಲಿ, ನಮಗೇನು ಬೇಜಾರಿಲ್ಲ. ಅಥವಾ ವಾರ್ತಾ ಇಲಾಖೆ ಹೇಳಲಿ, ಬೇಜಾರಿಲ್ಲ. ಯಾಕೆಂದ್ರೆ ಅವ್ರು ನಿಬಂಧನೆ ಹಾಕಕ್ಕೆ ಅರ್ಹರಿದ್ದಾರೆ. ಅದು ಹಾಕಿದ ಮೇಲೆ ನಮಗೆ ಸರಿಯಾಗಲಿಲ್ಲ ಅಂದರೆ ನಾವು ಪ್ರಶ್ನೆ ಮಾಡ್ತೀವಿ. ಆದರೆ ಇವನು ಯಾಕೆ ಕೇಳಕ್ಕೆ? ಆಮೇಲೆ ಇನ್ನೊಂದು ಬೇಸರ ಸಂಗತಿ ಅಂದರೆ, ಅವತ್ತು ಗಲಾಟೆ ಆಗುತ್ತಲ್ಲ, ಗಲಾಟೆ ಆದಮೇಲೆ ಸಂಜೆ ಒಂದು ಪ್ರಕಟಣೆ ಆಗ್ತದೆ. ಎಂಥದ್ರಿ? ಸಾಮಾಜಿಕ ಬಹಿಷ್ಕಾರದಂತಹ ಪ್ರಕಟಣೆ. ಇವನ್ ಯಾವ ಅಲ್ಲಿ ಬೋರ್ಡಲ್ಲಿ ಹಾಕಕ್ಕೆ ಇಂಥ ಪತ್ರಕ ನಿಯಮ ಅಂತ, ಇವನ್ ನಿಯಮ ಅಂತೆ, ಟ್ರಸ್ಟ್ ನಿಯಮ ಅಂತೆ. ಇವನ್ ಯಾವ ನಿಯಮ ಮಾಡಿಕ್ಕೆ? ಡಿ ಸಿ ಮಾಡಲಿ, ವಾರ್ತಾ ಇಲಾಖೆ ನಿಯಮ ಮಾಡಿ ಅವ್ನು ಟ್ರಸ್ಟ್ I D card ತಗೋಬೇಕಂತೆ. ನಾಚಿಕೆ ಆಗಲ್ಲನ್ರಿ, ಒಬ್ಬ ಸಂಪಾದಕ ಟ್ರಸ್ಟ್ I D card ತಗೊಂಡು ಹೋಗ್ಬೇಕಾ? ಸಂಪಾದಕನೇ ಹೀರೋ ಕಣ್ರಿ. ಅವನ ಹತ್ತು ಜನ ವರದಿಗಾರರಿಗೆ ಕೊಡಕ್ಕೆ I D card ಕೊಡಕ್ಕೆ ಅರ್ಹತೆ ಇದೆ ಅವನಿಗೆ. ಟ್ರಸ್ಟ್ ಅಧ್ಯಕ್ಷ, ಖಾಸಗಿ ಟ್ರಸ್ಟ್ ಅಧ್ಯಕ್ಷ I D card ಕೊಡ್ಬೇಕಾ ಇನ್ನೊಬ್ರು ಪತ್ರಕರ್ತ ಸಂಪಾದಕಂಗೆ, ವರದಿಗಾರರಿಗೆ? ಅವರವರು ಸಂಪಾದಕರು ಕೊಟ್ಟಿರ್ತಕ್ಕಂಥ I D card ಇಟ್ಕೊಂಡು ರಿಪೋರ್ಟರ್ ಎಂಟ್ರಿ ಆಗ್ತಾ ಇರೋದು ಸರ್ಕಾರಿ ಪತ್ರಿಕಾ ಭವನ ಅದು. ಹಾಗಾಗಿ ಅದನ್ನು ಖಂಡಿಸ್ತೀವಿ. ಹಾಗಾಗಿ ಸಾಮಾಜಿಕ ಬಹಿಷ್ಕಾರದಂಥ ಪೋಸ್ಟರ್ ಹಾಕಿರತಕ್ಕಂಥ ಟ್ರಸ್ಟ್ ಅಧ್ಯಕ್ಷ ಎನ್ ಮಂಜುನಾಥ್ ಮತ್ತೆ ನಾಗರಾಜ್ ಸೈನ್ ಹಾಕಿ ಆ ಬೋರ್ಡ್ ಹಾಕಿದ್ದಾರೆ. ಮತ್ತೆ ಕೆಳಗಡೆ ಆ ಆ ಬೋರ್ಡ್ ನಿಯಮ ಮೀರಿ, ಆ ಪೋಸ್ಟ್ ನಿಯಮ ಮೀರಿ ಬಂದ್ರೆ ಅಕ್ರಮ ಪ್ರವೇಶ ಅಂತ.
ಇವನ್ ಯಾವ ಅಕ್ರಮ ಪ್ರವೇಶ ಅಂತ ಹೇಳಕ್ಕೆ ಒಬ್ಬ ಸಂಪಾದಕ. ಹಾಗಾಗಿ ಆ ಪೋಸ್ಟರ್ ಅಂಟಿಸಿರೋದು ಸಹಿತ ಕಾನೂನು ಬಾಹಿರ ಸರ್ಕಾರಿ ಪತ್ರಿಕಾ ಭವನದ ಎದುರುಗಡೆ. ಹಾಗಾಗಿ ಕೂಡಲೇ ಆ ಪೋಸ್ಟರನ್ನು ತೆಗ್ಸಿ ಅವನ ಮೇಲೆ ಕಾನೂನು ರೀತಿಯ ಎಫ್ I R ದಾಖಲು ಮಾಡಬೇಕು. ಸರ್ಕಾರಿ ಪತ್ರಿಕಾ ಭವನಕ್ಕೆ ಪೋಸ್ಟರ್ ಅಂಟಿಸೋಕೆ ಯಾರು? ಹಂಗಾರೆ ನಾನು ಡಿ ಸಿ ಆಫೀಸಿಗೆ ಹೋಗಿ ಪೋಸ್ಟರ್ ಅಂಟಿಸಿ ಬಂದ್ಬಿಡ್ತೀನಪ್ಪ. ಏ ಇಂಥ ಪತ್ರಕರ್ತರು ಮಾತ್ರ ಡಿ ಸಿ ಆಫೀಸಿಗೆ ಬರಬೇಕು. ಇದನ್ನು ಕೇಳಿದ್ರೆ ಅವನಿಗೆ ಸಿಟ್ಟು. ಈಗ ಆಲೇ ಅವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ ಇಪ್ಪತ್ತ್ಮೂರು ಜನ ಪತ್ರಕರ್ತರಿಗೆ ಅಧ್ಯಕ್ಷ, ನಾನು ಒಳ್ಳೆ ಹೆಸರಿಟ್ಟಿದ್ದೀನಿ, ಎನ್ ಮಂಜುನಾಥ್ ಇಪ್ಪತ್ತ್ಮೂರು ಜನ ಪತ್ರಕರ್ತರಿಗೆ ಅಧ್ಯಕ್ಷ. ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ್ ರಾಜ್ಯಾಧ್ಯಕ್ಷ ಸುಮಾರು ಎಷ್ಟು ಜನಕ್ಕೆ ರಾಜ್ಯಾಧ್ಯಕ್ಷ? ಸುಮಾರು ನಾಲ್ಕು ಸಾವಿರ ಜನ, ಮೂರುವರೆ ಸಾವಿರ ಜನ, ನಾಲ್ಕು ಸಾವಿರ ಜನ ಅನ್ಸುತ್ತೆ ಅಲ್ವಾ ಸರ್? ಮೂರುವರೆ ಸಾವಿರ ಜನಕ್ಕೆ ರಾಜ್ಯಾಧ್ಯಕ್ಷ. ಇವರು ಓನ್ಲಿ ನಗರದಲ್ಲಿ ಖಾಸಗಿ ಟ್ರಸ್ಟ್ ಅಧ್ಯಕ್ಷ ಇಪ್ಪತ್ತೈದು ಜನಕ್ಕೆ. ಯಾವ ಸಂಘಟನೆ ಮಹತ್ವ ಕೊಡಬೇಕು? ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಎಂಟೂವರೆ ಸಾವಿರ ಜನ ಇದೆ. ನನಗೆ ತಿಳಿದಂಗೆ ಇಲ್ಲೊಬ್ರು ಸಂಪಾದಕರಿದ್ದಾರೆ, ಎಂಟೂವರೆ ಸಾವಿರ ಜನ ಇದೆ. ಶಿವಮೊಗ್ಗದಲ್ಲಿ ಹೆಚ್ಚು ಕಡಿಮೆ ಮುನ್ನೂರು ಜನ ಅಧಿಕೃತವಾಗಿ ಜಿಲ್ಲಾ ಘಟಕದಲ್ಲಿ ಇದ್ದಾರೆ. ಅವರು ಹೋಗಿ ಅವ್ರಿಗೆ ಶರಣಾಗ್ತಾರೆ ಟ್ರಸ್ಟ್ ಅಧ್ಯಕ್ಷರಿಗೆ, ನನಗೊಂಚೂರು ಬೋರ್ಡ್ ಹಾಕೋಕ್ಕೆ ಅವಕಾಶ ಕೊಡ್ರಿ. ಎಂತದ್ರಿ ಒತ್ತೋಡಿಸ್ಬೇಕು ಅವನಿಗೆ. ಖಾಸಗಿ ಟ್ರಸ್ಟ್ ಅಧ್ಯಕ್ಷನಿಗೆ ಪತ್ರಿಕಾ ಬಂದಾಗ ಕೂತ್ಕೊಂಡಿದೀಯ, ಹೋಗಪ್ಪ, ನಾವೆಲ್ಲ ರಾಜ್ಯ ಮಟ್ಟದ ಸಂಘಟನೆ, ನಾವು ನಿರ್ವಹಣೆ ಮಾಡ್ತೀವಿ, ನಿಂದೇನಿಲ್ಲಿಲ್ಲ, ದುಡ್ಡು ವಸೂಲಿ ಮಾಡೋದು ಬೇಡ, ನೀನು ಹೋಗಿ ಹೊರಗಡೆ ಅಂತ ಹೇಳ್ಬೇಕು. ಒಂದು ಕ್ಷೇಮಾಭಿವೃದ್ಧಿ ಹಣ ಅಂತ ಒಂದು ಅಕೌಂಟ್ ಓಪನ್ ಮಾಡಿ ಅಲ್ಲಿ ಇಟ್ಟರೆ ಯಾರಾದ್ರು ಪತ್ರಕರ್ತರು ಸತ್ತರೆ ಅಥವಾ ಆಸ್ಪತ್ರೆ ಸೇರಿದ್ರೆ ದುಡ್ಡು ಕೊಡ್ಬೋದು. ಅದು ಮಾಡಲ್ಲ ಇವನು. ಸತ್ತರಿಗೂ ತಗೊಂಡೋಗಿ ಹಣ ಕೊಡಲ್ಲ, ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕ್ಲಿಯರ್ ಮಾಡ್ಬಿಡ್ತಾನೆ. ಅದು ಅವನಿಗೆ ಬೇಕಾದರೆ ಎಲ್ಲರಿಗೂ ಕೊಡಲ್ಲ. ಅವನಿಂದ ಯಾರು ಬಕೆಟ್ ಇಟ್ಕೊಂಡು ಓಡಾಡ್ತಾರೆ ಅವ್ರಿಗೆ ಮಾತ್ರ ಅವ್ರ ಮನೆಗೆ ಹೋಗಿ ಒಂದು ಐದು ಸಾವಿರ ಹತ್ತು ಸಾವಿರ ಕೊಡ್ತಾರೆ. ಹಾಗಾಗಿ ಅದನ್ನು ಸಹಿತ ನಾವು ಆ ಪೋಸ್ಟರ್ ಏನು ಹಾಕಿದ್ದಾರೆ ಅದನ್ನು ಖಂಡಿಸ್ತೀವಿ. ಆಮೇಲೆ ಲಾಸ್ಟಿಗೆ ಇವಾಗ ಜಿಲ್ಲಾ ಕಮಿಟಿಗೆ ಅಧಿಕಾರ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಜಿಲ್ಲಾ ಕಮಿಟಿ ಅಧಿಕಾರ ಇರೋದ್ರಿಂದ, ಜಿಲ್ಲಾಧಿಕಾರಿಗಳ ಅಧ್ಯಕ್ಷ ಆಗಿರೋದ್ರಿಂದ, ಆಮೇಲೆ ಅಗ್ರಿಮೆಂಟಲ್ಲೂ ಜಿಲ್ಲಾಧಿಕಾರಿಗಳಿಗೆ ಸಂಪೂರ್ಣ ಅಧಿಕಾರ ಇರೋದ್ರಿಂದ, ಹಾಗಾಗಿ ಕೂಡಲೇ ಖಾಸಗಿ ಟ್ರಸ್ಟ್ ಕಾನೂನು ಬಾಹಿರ ಕೊಟ್ಟಿರೋದು ಕೂಡಲೇ ಆ ಅಗ್ರಿಮೆಂಟನ್ನು ರದ್ದು ಮಾಡಿ ಅದನ್ನು ಕೂಡಲೇ ಸರ್ಕಾರಕ್ಕೆ ವಶ ತೊಗೊಂಡು, ಯಾಕೆಂದರೆ ಡಿ ಸಿ ಕಾಂಪೌಂಡ್ ಅಂದರೆ ಡಿ ಸಿಗೆ ಅಧಿಕಾರ ಇದೆ. ಹಾಗಾಗಿ ಕೂಡಲೇ ವಶಕ್ಕೆ ತೊಗೊಂಡು ಕೂಡಲೇ ಅಲ್ಲಿ ಟ್ರಸ್ಟ್ ಅಧ್ಯಕ್ಷ ಮಂಜುನಾಥ್ ಏನಿದ್ದಾನೆ ಅವ್ರಿಗೆ ಒತ್ತಡಿಸ್ಬೇಕು, ಸರ್ಕಾರಕ್ಕೆ ವಶಕ್ಕೆ ತೊಗೊಂಡು ಎಲ್ಲ ಪತ್ರಕರ್ತರಿಗೆ ಮುಕ್ತವಾಗಿ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭ ಕೇಳ್ತೀವಿ. ಈ ಕೆಲಸ ಮಾಡಲಿಲ್ಲ ಅಂದರೆ ಜಿಲ್ಲಾಡಳಿತ ನಾವು ಇಪ್ಪತ್ತನೇ ತಾರೀಕಿಂದ ನಾವು ಧರಣಿ ಮಾಡ್ತೀವಿ. ಒಂದು ಸಾವಿರ ಜನ ಪತ್ರಕರ್ತರು ವಿವಿಧ ಜಿಲ್ಲೆಗಳಿಂದ ಬರ್ತಾರೆ. ಅಲ್ಲೇ ಅಡುಗೆ ಮಾಡ್ತೀವಿ, ಅಲ್ಲೇ ಊಟ ಮಾಡ್ತೀವಿ, ಅಲ್ಲೇ ತಿಂತೀವಿ, ಅಲ್ಲೇ ಮಲಗ್ತೀವಿ.
ಕಾನೂನು ಕ್ರಮ ಆಗ್ಲೇಬೇಕು, ಎರಡರಲ್ಲೂ ಡಿಸೈಡ್ ಆಗ್ಲೇಬೇಕು. ಅದು ಸರ್ಕಾರಿ ಪತ್ರಿಕಾ ಭವನ ಅಂದಮೇಲೆ ಅಲ್ಲಿ ಬೋರ್ಡ್ ಹಾಕ್ಲೇಬೇಕು, ಅಲ್ಲಿಂದ ಟ್ರಸ್ಟ್ ಅಧ್ಯಕ್ಷ ಹೊರಗೆ ಹೋಗ್ಲೇಬೇಕು, ಅದು ಜಿಲ್ಲಾಡಳಿತ ವಹಿಸ್ಕೋಬೇಕು, ಎಲ್ಲ ಪತ್ರಕರ್ತರಿಗೂ ಮುಕ್ತ ಅವಕಾಶ ಕೊಡಬೇಕು ಅನ್ನೋದು ನಮ್ಮ ಪತ್ರಿಕಾಗೋಷ್ಠಿಯ ಮುಖ್ಯಾಂಶಗಳು. ಹಾಗಾಗಿ ಎಲ್ಲರಿಗೂ ಇಲ್ಲಿ ಬಂದಿದ್ದೀರ ಎಷ್ಟೊಂದು ಜನ ಎಲ್ಲ
ಸರ್, ತಾಲೂಕು ಗ- ಮಟ್ಟದಲ್ಲೂ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಯಾರು ತೊಂದರೆ ಕೊಡಬಾರ್ದು. ನಮ್ಮ ಧ್ವನಿ ಸಂಘದವರಿಗೆ ಹೋದಾಗ ಅವರು ಕೂಡ ಅವರಿಗೂ ಅಲ್ಲ, ಅದರ ಅದು ಕೆಲವೊಂದು ಕಡೆ ಆಗ್ತಾ ಇದೆ, ಅದರ ಒಂದು ಹೇಳಿ.
ಹಾ ಅದು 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 ನೆಕ್ಸ್ಟ್ ನೋಡೋಣ. ನಾವಿವಾಗ ಹೋರಾಟ ಮಾಡ್ತಾ ಇರೋದು ಆರ್ ಟಿ ಒ ರಸ್ತೆಯಲ್ಲಿ ಅಲ್ಲ, ಈಗ ನಾವು ಹೋರಾಟ ಮಾಡ್ತಾ ಇರೋದು ಆರ್ ಟಿ ಒ ರಸ್ತೆಯಲ್ಲಿ ಪತ್ರಿಕಾ ಭವನ ಕುರಿತು. ಹಾಗಾಗಿ ಅದು ಫಸ್ಟ್ ಕ್ಲಿಯರ್ ಆಗಲಿ. ಯಾಕೆಂದ್ರೆ ಅಲ್ಲಿ ಮುಕ್ತ ಅವಕಾಶ ಸಿಕ್ತು ಅಂದ್ರೆ ಅವರಾಗವರೇ ಎಲ್ಲ ಇನ್ನ ತಾಲೂಕಲ್ಲಿರೋರೇ ಬಂದ್ಬಿಡ್ರಪ್ಪ, ಆಮೇಲೆ ಧ್ವನಿ ಸಂಘದವರು ಬಂದು ಬೀಗ ಹಾಕ್ತಾರೆ ಅಂತ ಹಬ್ಬತ್ತೆ, ಅದು ಆಟೋಮೆಟಿಕ್ ಆಗಿ ಸರಿಯಾಗುತ್ತೆ.
ಅಲ್ಲ, ಅವರಿಗೂ ತಲುಪಲಿ ಅಂತ ಉದ್ದೇಶ ಅಷ್ಟೇ ಸರ್.
ಅಲ್ಲ, ಆಟೋಮೆಟಿಕ್ ಆಗಿ ತಲುಪುತ್ತೆ ಅದು. ಇಲ್ಲಿ ನಾವು ಯಾವಾಗ ಬೀಗ ಹಾಕ್ತೀವಿ ಅವ್ರು ಆಟೋಮೆಟಿಕ್ ಆಗಿ ಅದು ತಲುಪುತ್ತೆ, ಅಲ್ಲೂ ಪ್ರವೇಶ ಸಿಗುತ್ತೆ.
ಬೇರೆಯವ್ರಿಗೂ ತೊಂದರೆ ಆಗ್ಬಾರ್ದು.
ಅಲ್ಲೂ ಪ್ರವೇಶ ಸಿಗ್ಲಿಲ್ಲ ಅಂದ್ರೆ ನಾವು ಬಿಡಲ್ಲ, ನಾವ್ ಏನ್ ಮಾಡ್ಬೇಕು, ಕಾನೂನು ಹೋರಾಟ ಮಾಡ್ತೀವಿ. ಹಾಗಾಗಿ ಜಿಲ್ಲಾಡಳಿತ ದಯಮಾಡಿ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ಈ ಕಡೆ ಗಮನ ಹರಿಸಿ ಕೂಡಲೇ ನಮ್ಮ ಸರ್ಕಾರಿ ಪತ್ರಿಕಾವನ್ನು ಉಳಿಸುವ ಕೆಲಸವನ್ನು ಮಾಡಿ ಅಂತ ಹೇಳಿ ನಾವು ಪತ್ರಿಕಾಗೋಷ್ಠಿಯನ್ನು
ಅಧ್ಯಕ್ಷ,
ನೋಡಿ. ಇದೇ ಅಗ್ರಿಮೆಂಟ್ ಕಾಪಿ ಇದೆ, ನಾನು ಓದ್ತೀನಿ. ಅಗ್ರಿಮೆಂಟ್ ಕಾಪಿ ಇದೆ, ಓದ್ತೀನಿ. ಸೀರಿಯಲ್ ನಂಬರ್ ಇಪ್ಪತ್ತೆಂಟು. ನಾನೆಲ್ಲ ಇದು ಕೊಟ್ಟಿರೋದು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ವಿಭಾಗದವರು ಅಗ್ರಿಮೆಂಟ್ ಮಾಡಿಕೊಟ್ಟಿರೋದು. ಅವ್ನು ಹೇಳಿದ್ರೆ ಹೇಳ್ತಾನೆ ಡಿ ಸಿಗೆ ಅಧಿಕಾರ ಇಲ್ಲ ನನಗೆ ಕೇಳಕ್ಕೆ ಈ ಜಾಗದ ವಿಚಾರದಲ್ಲಿ, ಟ್ರಸ್ಟ್ ವಿಚಾರದಲ್ಲಿ ಅಂತ. ಅಲ್ಲಿ ಏನಿದೆ ಸೀರಿಯಲ್ ನಂಬರ್ ಇಪ್ಪತ್ತೆಂಟು, for any disputes arising after the handing over the site Zilla Panchayat is not party. ಜಿಲ್ಲಾ ಪಂಚಾಯತ್ ಪಾರ್ಟಿ ಅಲ್ಲ ಅದು ಕೇಳಕ್ಕೆ. That dispute on trust has to face the any consequences. Dispute shall be settled in the court of district magistrate Shivamogga. ಆ ಜಾಗದ ವಿಚಾರದಲ್ಲಿ, ಆ ಬಿಲ್ಡಿಂಗ್ ವಿಚಾರದಲ್ಲಿ ಏನಾದ್ರು ಸಮಸ್ಯೆ ಉದ್ಭವ ಆದ್ರೆ ಅದನ್ನ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಶಿವಮೊಗ್ಗದವ್ರು ಬಗೆಹರಿಸಬೇಕು. At the decision of D C Shivamogga is final. ಏನಾಯ್ತ್ರಿ, D ಸಿಗೆ ಅಧಿಕಾರ ಕೊಟ್ಟಿದಾರಲ್ರಿ, ಡಿ ಸಿಗೆ ಅಧಿಕಾರ ಇಲ್ಲಂತೆ. ಹುಚ್ಚ ಅಲ್ವಾ, ಅವನ ಹತ್ರನೇ ಅವನ ಹತ್ರನೇ ಇದು ಇಟ್ಕೊಂಡಿದ್ದಾನೆ ಕಾಪಿ, ಡಿ ಸಿಗೆ ಅಧಿಕಾರ ಇಲ್ಲ ಅಂತ. ಆಮೇಲೆ ಇನ್ನೊಂದು ಸರ್ಕಾರಿ ಸಚಿವಾಲಯದ ಆದೇಶ ಇದೆ. ನಾವು ಇವಾಗ ಪ್ರಶ್ನೆ ಮಾಡ್ತಾ ಇರೋದು ಲೀಗಲ್ ನೋಟಿಸ್ ಸಹಿತ ಕೊಟ್ಟಿದ್ದೀವಿ.
ಏನಾದ್ರು ಅವ್ರಿಗೆ ಏನಾದ್ರು ಹೆದ್ರಿ ಭಯದಿಂದ ಇದಾರೆ ಎಂತದು ಏನಾದ್ರು ಇದೆಯಾ ಅಂತ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನೀವು ಕೇಳೋ ಪ್ರಶ್ನೆ ಕರೆಕ್ಟಾಗಿದೆ. ಜಿಲ್ಲಾಧಿಕಾರಿಗಳು ಒತ್ತಡಕ್ಕೆ ಮಣಿದಾರ, ಮತ್ತೆ ಅವ್ರು ಸೈಲೆಂಟ್ ಆಗಿರೋದು ನಾವು ಲೀಗಲ್ ನೋಟಿಸ್ ಕೊಟ್ಟಿದ್ದೀವಿ ಆಲ್ರೆಡಿ. ಅವರು ಸೈಲೆಂಟ್ ಆಗಿದ್ರು ನಾವು ಬಿಡಲ್ಲ. ಈಗಾಗಲೇ ಸೈಲೆಂಟ್ ಆಗಿ ಕೊಟ್ಟಿದ್ದೀವಿ. ನೀವು ಈ ಜಿಲ್ಲಾ ಪತ್ರಿಕಾ ಭವನಕ್ಕೆ ಬೋರ್ಡ್ ಹಾಕ್ಲಲ್ಲೇ ಇರೋದು ಕೂಡ ನೀವು ಕರಪ್ಷನ್ ಅಲ್ಲಿ ಭಾಗಿಯಾದಂತೆ. ಜಿಲ್ಲಾ ಸರ್ಕಾರಿ ಪತ್ರಿಕಾ ಭವನ ಅಂತ ಆದ್ಮೇಲೆ ಅಲ್ಲಿ ಬೋರ್ಡ್ ಯಾರು ಹಾಕ್ಬೇಕು? ವಿಷ್ಣು ಪ್ರಸಾದ್ ಹಾಕ್ಬೇಕಾ, ಡಿ ಸಿ ಹಾಕ್ಬೇಕಾ?
ಜಿಲ್ಲಾಧಿಕಾರಿಗಳ
ಜಿಲ್ಲಾಧಿಕಾರಿಗಳು ಹಾಕ್ಬೇಕು ತಾನೆ. ಅದ್ ಕೆಲಸ ಯಾರ್ದು?
ಅವರೇ ಜಿಲ್ಲಾ ಜಿಲ್ಲಾಡಳಿತದಿಂದಲೇ ಮಾಡ್ಬೇಕು.
ಜಿಲ್ಲಾಡಳಿತ. ಅದನ್ನೇ ನಾವು ಇವಾಗ ಪ್ರಶ್ನೆ ಮಾಡಿ ನೀವು ಇಷ್ಟೊಂದು ಕೆಲಸ ಮಾಡ್ಬೇಕು ಕೂಡಲೇ, ಮಾಡ್ಲಿಲ್ಲ ಅಂದ್ರೆ ನಮ್ಮ ರಾಜ್ಯಾಧ್ಯಕ್ಷ ಇದ್ದಾರೆ ಹೋರಾಟಗಾರರು, ಯಾವುದೇ ಕಾರಣದಿಂದ ಬಿಡಲ್ಲ ನಾವು. ಅದು
ಜಿಲ್ಲಾಧಿಕಾರಿಗಳದ್ದು ಏನಾದ್ರು ಡಾಕ್ಯುಮೆಂಟ್ರಿ ಇಟ್ಕೊಂಡು ಯಾರು ಮಾಡ್ಬೇಕು. ಅವರು ಏನಾದ್ರು ಒಂದು ಡಾಕ್ಯುಮೆಂಟ್ರಿ ಇಟ್ಕೊಂಡು ಅದಕ್ಕಾಗಿ ಮೌನ ವಹಿಸ್ತಾ ಇದಾರ, ಅದಕ್ಕಾಗಿ ಮೌನ ವಹಿಸ್ತಾ ಇದಾರೆ.
ಇಲ್ಲ ಇಲ್ಲ ಅದು ಕೆಲವು ಟೈಮ್ ಏನಾಗುತ್ತೆ, ಒತ್ತಡದಲ್ಲಿ ಇರ್ತಾರೆ. ಆದ್ರೆ ಇವಾಗ ಲೀಗಲಿ ಆಗಿ ಮಾಡ್ಲೇಬೇಕಾಗುತ್ತೆ, ಮಾಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಮಾಡ್ಲಿಲ್ಲ ಅಂದ್ರೆ ನಾವು ಬಿಡೋದು ಇಲ್ಲ. ಇವಾಗ ಲೀಗಲ್ ನೋಟಿಸ್ ಕೊಟ್ಟಿದ್ದೀವಿ, ಅದಾಗುತ್ತೆ ಅಂತ ನಮಗೆ ಆಶಾಭಾವನೆ ಇದೆ. ಆಗ್ಲಿಲ್ಲ ಅಂದ್ರೆ ನಾವು ಇಪ್ಪತ್ತನೇ ತಾರೀಕು ಅಲ್ಲೇ ಧರಣಿ ಕೂರ್ತೀವಿ. ಅಲ್ಲಿ ಇವಾಗ ಮೂಲಭೂತ ಸೌಕರ್ಯ ಕೊಡಿ ಅಂತ ಅಲ್ಲೇ ಜಿಲ್ಲಾಡಳಿತ ಕೇಳಿದೀವಿ. ಅದ್ರ ಜೊತೆಗೆ ಇವಾಗ ಪಾಲಿಕೆಗೆ ನಾವೇನ್ ಮಾಡ್ತಾ ಇದೀವಿ, ಈ ಟಾಯ್ಲೆಟ್ ವ್ಯವಸ್ಥೆ ಮಾಡಿ ಅಂತ ಹೇಳಿದೀವಿ. ಡಿ ಎಚ್ ಎಗೆ ವೈದ್ಯಾಧಿಕಾರಿಗಳನ್ನ ಅಲ್ಲಿ ಕಳಿಸ್ಕೊಡಿ, ನರ್ಸನ್ನ ಕಳಿಸ್ಕೊಡಿ ಅಂತ ಅಲ್ಲಿಗೆ ರಿಕ್ವೆಷನ್ ಕೊಡ್ತಾ ಇದ್ದೀವಿ. ಆಮೇಲೆ ಬೆಡ್ಗಳಲ್ಲಿ ಆರೋಗ್ಯ ಸಮಸ್ಯೆ ಏನಾದ್ರು ಇದಾದ್ರೆ ಅಲ್ಲಿ ಮಲ್ಕೊಳ್ಳೋಕ್ಕೆ ಬೆಡ್ಗಳನ್ನ ಕೊಡಿ ಅಂತ ನಾವು ಜಿಲ್ಲಾಡಳಿತಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಮೂಲ ಸೌಕರ್ಯ ಸೌಲಭ್ಯ ಒದಗಿಸಿ ಅಂತ ಹೇಳ್ತಾ ಇದ್ದೀವಿ. ಅಲ್ಲೇ ಅಡುಗೆ ಮಾಡ್ತೀವಿ, ಅಲ್ಲೇ ಊಟ ಮಾಡ್ತೀವಿ, ಅಲ್ಲೇ ತಿಂತೀವಿ. ಜಿಲ್ಲಾಡಳಿತ ಕೆಲಸ ಮಾಡಲಿಲ್ಲ ಅಂದ್ರೆ ಯಾವುದೇ ಪೊಲೀಸ್ ಇಲಾಖೆ ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, ನಮಗೆ ಸೂಕ್ತ ರಕ್ಷಣೆ ಕೊಡಬೇಕು ಅಂತ.
ಕ್ವಶನ್
ಅಲ್ಲಿಂದ ಟ್ರಸ್ಟ್ ಅಧ್ಯಕ್ಷ ಮಂಜುನಾಥ್ ಹೊರಗಡೆ ಹೋಗ್ಬೇಕು, ಸರ್ಕಾರಿ ಪತ್ರಿಕಾ ಭವನ ಅಂತ ಬೋರ್ಡ್ ಹಾಕ್ಬೇಕು ಅನ್ನೋದು ನಮಗಿದು.
ದಾವಣಗೆರೆ ಜಿಲ್ಲೆಯಲ್ಲಿ.
ಎಲ್ಲ ಪತ್ರಕರ್ತರಿಗೂ, ಸಮಾನ ಮನಸ್ಸು ಪತ್ರಕರ್ತರಲ್ಲಿ ಹೋಗುವಂತ ಆಗ್ಬೇಕು. ಯಡಿಯೂರಪ್ಪನ ಕನಸು ಈಡೇರಬೇಕು ಅನ್ನೋದು ನಮ್ದು ಧ್ವನಿ ಸಂಘದ ಆಶಯ ಆಗಿದೆ. ಅದನ್ನ ಜಿಲ್ಲಾಡಳಿತ ಮಾಡುತ್ತೆ ಅಂತ ನಾವು ಇದ್ದಿದ್ವಿ. ಮಾಡಲಿಲ್ಲ ಅಂದ್ರೆ ನಾವು ಇಪ್ಪತ್ತನೇ ತಾರೀಕಿಂದ ಸ್ಟ್ರೈಕ್ ಶುರು ಮಾಡ್ತೀವಿ. ನಾವು ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಯಾವುದೇ ಕಡೆಯಿಂದ ಬಿಡೋ ಪ್ರಶ್ನೆನೇ ಇಲ್ಲ ಅಂತ. ಈಗ ನಾವು ಒಂದು ಕಾರ್ಯಕ್ರಮ ಇದೆ, ಕಾರ್ಯಕ್ರಮ ಮುಗಿದ್ಮೇಲೆ ಮತ್ತೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಡಿ ಸಿ ಮತ್ತೆ ಎಸ್ ಪಿನ ಕಾಣಕ್ಕೆ ಹೋಗ್ತಾ ಇದ್ದೀವಿ. ನಿಮಗಿದು ನಾವು ಮಾಡೋಕ್ಕಾಗುತ್ತೋ ಇಲ್ಲೋ, ನಾವಿಷ್ಟು ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ, ಮಾಡೋಕ್ಕಾಗುತ್ತೋ ಇಲ್ಲೋ ಅಂತ ನಮ್ಮ ರಾಜ್ಯಾಧ್ಯಕ್ಷರು ಪ್ರಶ್ನೆ ಮಾಡ್ತಾರೆ. ಆಗಲ್ಲ ಅಂದ್ರೆ ನಾವು ಇಪ್ಪತ್ತನೇ ತಾರೀಕಿಂದ ನಾವು ಧರಣಿ ಕೂರ್ತೀವಿ. ಏನ್ ಸರ್
ಖಂಡಿತ.
ಇದು? ನಾನು ಅದೇ ವ್ಯಾಪ್ತಿ ಹೇಳಿದೆ. ಇವಾಗ ಜಿಲ್ಲಾಡಳಿತ ವ್ಯಾಪ್ತಿ ಬಂದ ಬಂದಾಗ ರಾಜ್ಯಭವನಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಅದೇನಾದ್ರು ಸರ್ಕಾರ ಇವಾಗ ದಾರಿ ತಪ್ಪಿಸ್ತಾ ಇದೆ, ಜಿಲ್ಲಾಡಳಿತ ಏನ್ ಹೇಳುತ್ತೆ, ನೀವು ಕೋರ್ಟಿಗೆ ಹೋಗ್ರಿ ಅಂತಾರೆ. ಹಣ ವಸೂಲಿ ಮಾಡಿ ನಾವ್ ಹೇಳ್ತಾರೆ ಇಷ್ಟೊಂದು ಮಾಡ್ಕೊಟ್ಟಿದ್ದಾರೆ. ಇವಾಗ ನಿವೃತ್ತ ನ್ಯಾಯಾಧೀಶರು ನಿಜವಾಗ್ಲೂ ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಯಾಕೆಂದ್ರೆ ಸರ್ಕಾರಿ ಪತ್ರಿಕಾ ಭವನ ಅಂತ ನಲವತ್ತು ಪುಟಗಳ ವರದಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಜಿಲ್ಲಾಧಿಕಾರಿಗಳು ಕೂಡ ಈ ಸರ್ಕಾರಿ ಒಡೆತನದ್ದು ಜಿಲ್ಲಾ ಕಮಿಟಿಗೆ ಅಧಿಕಾರ ಇದೆ, ಜಿಲ್ಲಾ ಆಡಳಿತಕ್ಕೆ ಒಳಪಟ್ಟಿದೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಮುಕ್ತ ಅವಕಾಶನೂ ಕೊಟ್ಟಿದ್ದಾರೆ.
ಮುಕ್ತ ಎಲ್ಲ ಪತ್ರಕರ್ತರು ಮುಕ್ತ ಅವಕಾಶ ಇದೆ, ಯಾವುದೇ ನಿರ್ಬಂಧ. ಆದರೆ ಈ ಟ್ರಸ್ಟ್ ಅಧ್ಯಕ್ಷನು ಇದು ಉಪಟಳ. ಅವನಿಗೆ ಹೇಳ್ತೀನಿ, ಇನ್ನು ನಿನ್ನ ಆಟ ನಡೆಯಲ್ಲ, ನಿನ್ನ ಆಟ ಕೇಳ ಎಲ್ಲ ಏನಿದೆ ಎಲ್ಲ ಬಂದಾಗುತ್ತೆ. ನೀನು ಬಂದಾಗಿ ನೀನು ವಯಸ್ಸಿಗೆ ತಕ್ಕಂತೆ ನೀನು ವರ್ತನೆ ತಿದ್ದುಪಡಿ ಮಾಡ್ಕೊಳ್ಳಿಲ್ಲ, ನಡತೆ ಮಾಡ್ಕೊಳ್ಳಿಲ್ಲ ಅಂತಂದರೆ ನಿನಗೆ ತೊಂದರೆ ಆಗುತ್ತೆ.
ಅಲ್ಲ, ಸರ್ಕಾರ ದುಡ್ಡು ಕೊಟ್ಟು ಅದನ್ನ ಕಟ್ಸಿರೋದ್ರಿಂದ ಸರ್ಕಾರದ ಗಮನಕ್ಕೆ ತರಬೇಕಲ್ಲ ಇದನ್ನ.
ಒಂದಾಗಿದೆ.
ಸರ್ಕಾರ ಗಮನ ತಂದು ನಿಮಗೆ ಅರ್ಥ ಆಗಲಿಲ್ಲ, ಅದನ್ನೇ ಹೇಳಿದ್ದು. ಸರ್ಕಾರ ಜಿಲ್ಲಾಡಳಿತಕ್ಕೆ ಗಮನ ತಂದು ಇದು ಜನವರಿಯಿಂದ ಹತ್ತು ತಿಂಗಳ ಹೋರಾಟ ತನ್ಮೇಲೆ ಜಿಲ್ಲಾಧಿಕಾರಿಗಳು ತನಿಖೆಗೆ ಆದೇಶ ಮಾಡಿದ್ರು. ತನಿಖೆಗೆ ಆದೇಶ ಮಾಡಿದ ಮೇಲೆ ನ್ಯಾಯಾಧೀಶರು ತನಿಖಾ ವರದಿ ಕೊಟ್ಟರು. ತನಿಖಾ ವರದಿ ಕೊಟ್ಟ ಮೇಲೆ ಜಿಲ್ಲಾಡಳಿತ ಆ ತನಿಖಾ ವರದಿ ಮೇಲೆ ನಡವ ನಡವಳಿ ಮಾಡಿ ಹದಿನೈದು ಪುಟದ ವರದಿ ಕೊಟ್ಟರು. ವರದಿ ಕೊಟ್ಟ ನಂತರ ಜಿಲ್ಲಾಧಿಕಾರಿಗಳು ನಿಮಗೇನಾಗಬೇಕು ಅಂತ ಕರೆದು ಕೇಳಿದ್ರು. ಪಾಪ ಸರ್, ವರದಿ ಸರಿ ಇದೆ, ನೀವು ವರದಿನೂ ಸರಿ ಇದೆ, ನೆಕ್ಸ್ಟ್ ಇವಾಗ ಜ ಸರ್ಕಾರಿ ಪತ್ರಿಕಾ ಭವನ ಅಂತ ನೀವು ಒಪ್ಕೊಂಡಿದ್ದೀರಾ, ಅಲ್ಲಿ ಬೋರ್ಡನ್ನು ನೀವು ಸರ್ಕಾರಿ ಪತ್ರಿಕಾ ಭವನ ಅಂತ ಬೋರ್ಡ್ ಹಾಕಿ ಎಲ್ಲರಿಗೂ ಮುಕ್ತ ಅವಕಾಶ ಕೊಡಿ. ಆ ದುಡ್ಡು ವಸೂಲಿ ಆಗೋದನ್ನು ಸರ್ಕಾರದೊಂದು ಅಕೌಂಟು ತೆಗೆದು ಅಲ್ಲಿಗೆ ತುಂಬಿ. ಇಷ್ಟು ನಂದು. ಆದರೆ ಮೊನ್ನೆ ಘಟನೆ ನನಗೆ ಭಾರಿ ಬೇಸರ ತರಿಸುತ್ತೆ. ನಾನು ಹೆಚ್ಚು ಕಡಿಮೆ ಆದ್ರಲ್ಲಿ ಏನಾದ್ರು ದಣಿ ಕೂತ್ರೆ ನಾನು ಉಪವಾಸ ಕೂರ್ತೀನಿ ಸಾಯೋವರೆಗೂ, ಯಾವುದೇ ಕಾರಣದಿಂದ. ಯಾಕೆಂದರೆ ಒಬ್ಬ ಪತ್ರಕರ್ತನಿಗೆ ಬರಬೇಡ ಅಂತ ಆವಾಜ್ ಆಗ್ತಾನಲ್ರಿ ಅವನು. ಯಾವ ಇವನು ಆವಾಜ್ ಹಾಕಕ್ಕೆ? ಅವತ್ತೇನಾದ್ರು ನಾನು ಬಿಟ್ಟಿದ್ರೆ ಇವನ ಕತೆ ಏನಾಗೋದು? ಇವಾಗ ಒಬ್ಬ ಪತ್ರಕರ್ತನಿಗೆ ಆ ರೀತಿ ಹೇಳ್ಬೋದಾ ನೀವು ಹೇಳಿ? ಪತ್ರಕರ್ತರಾಗಿ ಎಲ್ಲ ಪತ್ರಕರ್ತರು ಸಮಾನರು, ಎಲ್ಲರನ್ನು ಹಿಟ್ಲರ್ ಹಿಟ್ಲರ್ ಆಡಾಗ್ತಾನೆ ಅವನು.
ಹಿಟ್ಲರ್ ಗೌರವ ಅಲ್ಲ, ಹಿಟ್ಲರ್ ಗೌರವ.
ಅವನು ಯಾರು ಪ್ರಶ್ನೆ ಮಾಡಂಗಿಲ್ಲಂತೆ, ಏನು ಕೇಳಂಗಿಲ್ಲಂತೆ. ಹಾಗಾಗಿ ನಾವು ಕೇಳ್ತಾ ಇರೋದು ಏನು ಗೊತ್ತಾ, ಸರ್ಕಾರಿ ಪತ್ರಿಕಾ ಅಂತ ಬೋರ್ಡ್ ಹಾಕಿ ಎಲ್ಲರಿಗೂ ಮುಕ್ತ ಅವಕಾಶ ಕೊಡಿ, ಅಲ್ಲಿ ದುಡ್ಡು ನಾವು ವಸೂಲಿ ಆಗೋದನ್ನ ಏನು ಇದು ಮಾಡಿ, ಮತ್ತು ಈಗೇನು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ ಅದನ್ನು ಕ್ಯಾನ್ಸಲ್ ಮಾಡಿ ಕೂಡಲೇ ಅದನ್ನು ವಶಕ್ಕೆ ತೊಗೊಂಡು ಅಲ್ಲಿಗೆ ಇವಂದು ಖತಮ್ ಆಗುತ್ತೆ. ಅದನ್ನು ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಅದು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಜಿಲ್ಲಾಡಳಿತಕ್ಕೆ. ಈಗ ಮೆಮೊರಂಡಮನ್ನು ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಕೊಡ್ತಾ ಇದ್ದೀವಿ.
ಸರ್, ಈಗ ರಾಜ್ಯದಲ್ಲಿ.